ತಾಯಿ ಕರುಣಾಮಯಳೇ, ರಕ್ಷಿಸು ಭುವನೇಶ್ವರಿ, ಭುವಿಯೊಳು ಅವತರಿಸಿ ದೀನರನುದ್ಧರಿಸು, ಭುವಿಯೊಳು ಅವತರಿಸಿ ದೀನರನುದ್ಧರಿಸು. ತಾಯಿ ಕರುಣಾಮಯಳೇ, ರಕ್ಷಿಸು ಭುವನೇಶ್ವರಿಯೇ, ತಾಯಿ ಕರುಣಾಮಯಳೇ, ರಕ್ಷಿಸು ಭುವನೇಶ್ವರಿಯೇ, ಭುವಿಯೊಳು ಅವತರಿಸಿ ದೀನರನು ಧರಿಸು, ಭುವಿಯೊಳು ಅವತರಿಸಿ ದೀನರನು ಧರಿಸು, ತಾಯಿ ಕರುಣಾಮಯಳೇ. ದಲಿತರ ಮನದಲ್ಲಿ ಮಹದಾಸೆಗೆ ನೆಲೆಯುವ ಭುವಿಯೊಳು ನೆಲೆಸುವುದೇಕೆ? ದಲಿತರ ಮನದಲ್ಲಿ ಮಹದಾಸೆಗೆ ನೆಲೆಯುವ ಭುವಿಯೊಳು ನೆಲೆಸುವುದೇಕೆ? ಕೇಳು ಎನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿಯೇ, ಕೇಳು ಎನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿಯೇ, ಭುವಿಯೊಳು ಅವತರಿಸಿ ದೀನರನು ಧರಿಸು, ಭುವಿಯೊಳು ಅವತರಿಸಿ, ಭುವಿಯೊಳು ಅವತರಿಸಿ, ಭುವಿಯೊಳು ಅವತರಿಸಿ ದೀನರನು ಧರಿಸು. ಅಮ್ಮ ತಾಯಿ ಶಾರದಾ ಮಾತೆ, ಚಿಕ್ಕಂದಿನಿಂದಲೂ ಬಡವರಾದ ನಮ್ಮನ್ನ ಯಾವ ಕಷ್ಟ ಬರದಂತೆ ನಮ್ಮ ಬಾಳಿನಲ್ಲಿ ಬೆಳಕಾಗಿ ನೋಡ್ಕೊಳ್ತಾ ಬರ್ತಾ ಇದೀಯ. ಇನ್ನು ಮುಂದೆನೂ ನನ್ನ ಅಣ್ಣಂದಿರಿಗೆ ಯಾವ ಕಷ್ಟ ಬರದ ಹಾಗೆ ನೋಡಿಕೊಳ್ಳುವ ಭಾರ ನಿನ್ನಲ್ಲೇ ಕೊಡದೆ ತಾಯಿ, ನಿನ್ನಲ್ಲೇ ಕೊಡದೆ.
ಯಾರು? ಓಹೋ, ಮಿಸ್ಟರ್ ಬಹದ್ದೂರ್ ಸಾಹೇಬ್ರು. ಇಷ್ಟು ಜೋರಾಗಿ ಕಣ್ ಹಿಡಿದ್ಮೇಲೆ ಇದು ನೀನೇ ಇರ್ಬೇಕು.
ಅಲ್ಲಲ್ಲಲ್ಲಿ ಎಷ್ಟು ಕರೆಕ್ಟ್ ಆಗಿ ಹೇಳಿದಲ್ಲ. ಕಳ್ಳರನ್ನು ಹಿಡಿಯುವ ಪೊಲೀಸರ ಆಫೀಸ್ ಪೊಲೀಸ್ ಆಫೀಸರ್ ಅಂದ್ರೆ ನೀನೇ ನೋಡಮ್ಮ. ಅಕಸ್ಮಾತ್ ನೀನೇನಾದ್ರೂ ಪೊಲೀಸ್ ಆಫೀಸರ್ ಆಗ್ಬಿಟ್ರೆ ಈ ಜಗತ್ತಿನಲ್ಲಿ ಕಳ್ಳರೇ ಇರ್ತಿರ್ಲಿಲ್ಲ.
ಹ್ಮ್
ಹೌದು, ಅಂದ ಹಾಗೆ ಆ ದೇವರಲ್ಲಿ ಏನೆಂದು ಬೇಡಿಕೊಂಡೆ?
ಏನಂತ ಬೇಡ್ಕೊಳ್ಳಿ, ನನ್ನ ಅಣ್ಣನನ್ನ ಯಾವಾಗ್ಲೂ ಸುಖವಾಗಿಡಮ್ಮ ಅಂತ ಬೇಡ್ಕೊಂಡೆ. ಹಾಗೆ ಈ ಮನೆಗೆ ಒಂದು ಒಳ್ಳೆ ಅತ್ತಿಗೆ ಬರ್ಲಿ ಅಂತ ಬೇಡ್ಕೊಂಡೆ. ಏನಿದು, ಯಾಕಣ್ಣ ಅತ್ತಿಗೆ ಅಂದ ತಕ್ಷಣ ಫುಲ್ ಬೆವರ್ತಾ ಇದೀಯಾ? ಯಾಕೆ, ಏನಾಯ್ತು? ಅತ್ತಿಗೆ ಅಂದ್ರೆ ಅಷ್ಟು ಭಯನ ನಿನಗೆ?
ಹೌದಪ್ಪ, ತುಂಬಾ ಭಯ ಆಗುತ್ತೆ. ಯಾಕೆ ಹೇಳು? ಒಳ್ಳೆ ಹೆಂಡತಿ ಸಿಕ್ಕರೆ ಸರಿ, ಇಲ್ಲ ಅಂದ್ರೆ ಭೂತ ಪಿಶಾಚಿ ಅಂತ ಹೆಂಡತಿ ಸಿಕ್ಕರೆ ಎಲ್ಲಿ ನನ್ನನ್ನು ತಿಂದು ಬಿಡ್ತಾಳೆ ಅನ್ನೋಂತ ಭಯ.
ಸರಿ ಹೋಯ್ತು. ಅಣ್ಣ ಬಂದ.
ಸಾಕಪ್ಪ ಸಾಕು, ಅಣ್ಣ ತಂಗಿ ಮಾತನಾಡ್ತಾ ನಿಂತರೆ ಈ ಲೋಕನೇ ಮರೆತೇ ಬಿಡ್ತೀರಾ. ಬಹದ್ದೂರ್, ನಾಳೆ ಅಶ್ವಿನಿಯ ಹುಟ್ಟು ಹಬ್ಬ, ಬರೇ ಹರಟೆ ಹೊಡಿತಾ ನಿಂತಿದ್ದಲ್ಲೋ, ಪೇಟೆಗೆ ಹೋಗುದಿಲ್ವೇನೋ?
ಹೇಳಪ್ಪಾಜಿ. ಅಯ್ಯೋ ರಾಮ ರಾಮ, ಮರ್ತೇ ಬಿಟ್ಟಿದೆ. ಏಯ್, ನಾಳೆ ನಿನ್ನ ಬರ್ತಿದ್ದೇನೆ ಅಪ್ಪ, ನಾನು ಈಗಲೇ ಮೇ ಮಾರ್ಕೆಟಿಗೆ ಹೋಗಿ ಬರ್ತೇನೆ, ಆಯ್ತೆ?
ಆಯ್ತಪ್ಪ.
ಅಪ್ಪ
ತಮ್ಮ ತಂಗಿ
ಅಪ್ಪ ಇಲ್ಲಿ ಮಾತ್ ಕೇಳು. ಚಿಕ್ಕಣ್ಣ ಇದಾನಲ್ಲ, ಬೆಳಗ್ಗೆನೆ ಫೋನ್ ಮಾಡಿದ್ದ. ಓದೆಲ್ಲ ಮುಗಿಸ್ಕೊಂಡು ನಾನು ಆದಷ್ಟು ಬೇಗ ಇವತ್ತು ಸಾಯಂಕಾಲ ಅನ್ನೋಷ್ಟಿಗೆ ಬಂದ್ಬಿಡ್ತೀನಿ ಅಂತ. ಇನ್ನೇನ್ ಬಂದ್ರು ಬರ್ಬಹುದು.
ಏ ಏನು, ನನ್ನ ತಮ್ಮ ಊರಿಗೆ ಬರುತ್ತಾನೆ? ಅಬ್ಬಾ, ತುಂಬಾ ಸಂತೋಷ. ಬಹಳ ದಿನವಾಗಿತ್ತು ನನ್ನ ತಮ್ಮನ ಮುಖ ನೋಡಿ.
ತಮ್ಮ ತಂಗಿ ಅಂದರೆ ನಿನಗೆ ಪಂಚಪ್ರಾಣ.
ಹ್ಮ್
ಆಯ್ತಪ್ಪ, ಅಷ್ಟೇ ಮಾಡು.
ಅಪ್ಪ ಅದು ಅಲ್ಲಡು, ಅಣ್ಣ ಬಂದ.
ಅರೆ ಜೀವನ್, ಈಗ ಬಂದೇನಪ್ಪ?
ಅಪ್ಪ,
ಜೀವನ್ ಚೆನ್ನಾಗಿದ್ದೇನಪ್ಪ? ನಿನ್ನ ದಾರಿನೇ ಕಾಯ್ತಾ ಇದ್ದೀವಿ. ಈಗ ತಾನೇ ತಂಗಿ ಹೇಳಿದ್ರು ನೀನು ಇವತ್ತು ಊರಿಗೆ ಬರ್ತಾ ಇದೀಯ ಅಂತ.
ಅಣ್ಣ, ನಾನು ಯಾವಾಗಲೂ ಚೆನ್ನಾಗೇ ಇರ್ತೇನೆ, ನೀವೆಲ್ಲ ಹೇಗಿದ್ದೀರಾ? ಅಂದ ಹಾಗೆ ನಮ್ಮ ತಂಗಿ ಚೆನ್ನಾಗಿದ್ದಾಳೆ ತಾನೆ?
ನೀ ನನ್ ಜೊತೆ ಮಾತಾಡ್ಬೇಡ, ನಿನ್ ಜೊತೆ ಟೂ ಟೂ ಟೂ.
ಅಣ್ಣ, ತಂಗಿ ಕೋಪಿಸಿಕೊಂಡ್ರೆ ಹೆಂಗ್ ಕಾಣ್ತಾಳೆ ಹೇಳಿ ನೋಡೋಣ.
ಒಳ್ಳೆ ಕಿತ್ತೂರು ಚೆನ್ನಮ್ಮ ರಾಣಿ ತರ ಕಾಣುತ್ತಿದ್ದಾಳೆ.
ಏ ಅಣ್ಣ, ತಪ್ಪಣ್ಣ, ಒಳ್ಳೆ ಒನಕೆ ಒಬ್ಬವನ್ ತರ ಕಾಣಿಸ್ತಾ ಇದ್ದಾಳೆ.
ಅಪ್ಪ ನೋಡಪ್ಪ, ಇವರಿಬ್ರು ಹೇಗ್ ತಮಾಷೆ ಮಾಡ್ತಾರೆ ನನ್ ಮೇಲೆ.
ನಾನೇ ನಮ್ಮ ಮಾಡಲಿ? ಅಣ್ಣ ತಂಗಿ ಕೂಡಿದರೆ ಆ ಮಹಾಯುದ್ಧವೇ ಶುರುವಾಗುತ್ತದೆ.
ಅಪ್ಪ, ತಂಗಿ ಯಾಕೆ ನನ್ನ ಮೇಲೆ ಎಷ್ಟೊಂದು ಕೋಪ ಮಾಡಿಕೊಂಡಿದ್ದಾಳೆ?
ಮತ್ತಿನ್ನೇನಪ್ಪ ಜೀವ, ನೀನು ಹೋಗಿ ಒಂದು ತಿಂಗಳಾದರೂ ಒಮ್ಮೆಯಾದರೂ ಫೋನ್ ಮಾಡಿಲ್ಲ. ಅದಕ್ಕಾಗಿ ಈ ನಿನ್ನ ಮುದ್ದಿನ ತಂಗಿಗೆ ನಿನ್ನ ಮೇಲೆ ಕೋಪ ಕಣೋ.
ಓಹೋ, ಇದಾ ವಿಷಯ.
ಕ್ಷಮಿಸಬೇಕು ಮಹಾರಾಣಿಯವರು, ಇನ್ನು ಮೇಲೆ ಹೋದ್ರೆ ಪ್ರತಿದಿನ ಫೋನ್ ಮಾಡಿ ನಿನ್ ಜೊತೆನೆ ಮಾತಾಡ್ತಾ ಇರ್ತೀನಿ.
ಸರಿ
ಆಯ್ತೇ?
ಹರಟೆ ಸಾಕು, ನನಗೆ ಹೊಟ್ಟೆ ತುಂಬಾ ಹಸ್ತಾ ಇದೆ. ಬನ್ನಿ ಎಲ್ಲರೂ ಸೇರಿ ಊಟ ಮಾಡೋಣ.
ಹೋಗಪ್ಪಾಜಿ, ಊಟ ಆಮೇಲೆ. ಈಗ ಮೊದಲು ನನ್ನ ತಂಗಿ ಒಂದು ಹಾಡನ್ನು ಹಾಡಬೇಕು. ಏನಂತೀಯ ಜೀವನ್?
ಕರೆಕ್ಟ್ ಅಣ್ಣ, ತಂಗಿ ಈಗ ಒಂದು ಹಾಡು ಆಡ್ಲೇಬೇಕು.
ಅಯ್ಯೋ, ನನಗೆ ಹಾಡೋದಕ್ ಬರೋದಿಲ್ಲ ಅಣ್ಣ.
ಹಾಗಾದ್ರೆ ನಮಗೆ ಊಟ ಮಾಡೋಕೆ ಬರೋದಿಲ್ಲ.
ತಲೆ ತಲೆ ಹರಟೆ ನಿಮ್ಮಿಬ್ಬರದು. ಸರಿ, ಹಾಗಾದ್ರೆ ನನ್ ಜೊತೆ ನೀವು ಹಾಡ್ಬೇಕು, ಹಾಗಾದ್ರೆ ನಾನು ಹಾಡ್ತೀನಿ.
ನಮ್ಗಂತಷ್ಟು ಕುಣಿಲಿಕ್ಕೆ ಬರಲ್ಲ, ಕುಣಿಯೋಳು ನೀನೆ.
ಸರಿ.
ಚಂದ್ರನ ಊರಲ್ಲಿ ಬೆಳದಿಂಗಳ ತೇರಲ್ಲಿ ನಗುತ್ತಿದೆ ಮನಸ್ಸುಗಳು ನಕ್ಷತ್ರದ ಬೆಳಕಲ್ಲಿ.
ಅಂತೆ ಕಂತೆ ಚಿಂತೆಗಳೆಂಬ ಚಿಂತೆ ನಮಗಿಲ್ಲ.
ಅಕ್ಕರೆ ಕಣ್ಣಲ್ಲಿ ಸಕ್ಕರೆ ಮಾತಲ್ಲಿ ಸಾವಿರ ಕನಸುಗಳು ಕೈಗೂಡಿದ ಕ್ಷಣದಲ್ಲಿ.
ನಮ್ಮೊಳಗೆಂದು ನಾವುಗಳೊಂದೇ, ಪ್ರೀತಿಯೇ ನಮಗೆಲ್ಲ. ಸಂತೋಷವೇ ಈ ಜೀವನ, ಮುಪ್ಪಾಗದು ನಮ್ಮ ಯೌವನ. ಚಂದ್ರನ ಊರಲ್ಲಿ ಬೆಳದಿಂಗಳ ತೇರಲ್ಲಿ ನಗುತ್ತಿದೆ ಮನಸ್ಸುಗಳು ನಕ್ಷತ್ರದ ಬೆಳಕಲ್ಲಿ.
ನಾವಾಡೋ ಮಾತು ಸಂಗೀತದಂತೆ ಒಂದೊಂದು ಸ್ವರದಲ್ಲೂ ಪ್ರೀತಿ ಇದೆ.
ಒಬ್ಬೊಬ್ಬರೆದೆಯ ಗುಂಡಿಗೆ ಗುಡಿಯ ಒಂದೊಂದು ಆಸೆಯಲು ಪ್ರೀತಿ ಇದೆ.
ಹಂಚಿಕೊಂಡು ಬಾಳುವುದೇ ಸ್ವರ್ಗ ಕಣೋ,
ಮೆಚ್ಚಿಕೊಂಡು ಬಾಳುವುದೇ ಮಾರ್ಗ ಕಣೋ,
ತುಂಬಿಕೊಂಡು ಬಾಳುವುದೇ ಬೆಳಕು ಕಣೋ,
ನಂಬಿಕೊಂಡು ಬಾಳುವುದೇ.
ಬದುಕು ಕಣೋ, ನಮಗ್ಯಾರು ಸಾಟಿ ಇಲ್ಲವೋ. ಚಂದ್ರನ ಊರಲ್ಲಿ ಬೆಳದಿಂಗಳ ತೇರಲ್ಲಿ ನಗುತ್ತಿದೆ ಮನಸ್ಸುಗಳು ನಕ್ಷತ್ರದ ಬೆಳಕಲ್ಲಿ. ಸೌಂದರ್ಯವೆಂದು ಹಣದಲ್ಲಿ ಇಲ್ಲ, ಗುಣವೊಂದೇ ಐಶ್ವರ್ಯ ನಮಗೆಂದಿಗೂ.
ಹೃದಯಕ್ಕೆ ಹೃದಯ ಸೇತುವೆಯಾಗಿ ಎಲ್ಲೆಲ್ಲೂ ತುಂಬಿರಲಿ ಪ್ರೀತಿ ನಗು.
ಅಂದುಕೊಂಡ ಹಂಗೆ ಎಲ್ಲ ನೆರವೇರಲಿ, ಅನಿಸಿದ್ದೆಲ್ಲ ಗಂಗೆ ಯಂಗೆ ಹರಿದಾಡಲಿ.
ನಿನ್ನೆ ನಾಳೆ ಅನ್ನೋರಾಗ ಮರೆತೋಗಲಿ, ಅಪ್ಪಿಕೊಂಡು ಅನುರಾಗವೇ ಹಾಡಲಿ.
ಕುಣಿಯೋಣ ಜಗ ನಮ್ಮದು.
ಚಂದ್ರನ ಊರಲ್ಲಿ ಬೆಳದಿಂಗಳ ತೇರಲ್ಲಿ ನಗುತ್ತಿದೆ ಮನಸ್ಸುಗಳು ನಕ್ಷತ್ರದ ಬೆಳಕಲ್ಲಿ.
ಅಂತೆ ತಂತೆ ಚಿಂತೆಗಳೆಂಬ ಚಿಂತೆ ನಮಗಿಲ್ಲ, ಅಂತೆ ತಂತೆ ಚಿಂತೆಗಳೆಂಬ ಚಿಂತೆ.
ಏನಿದೆ ಅದನ್ನೇ ಮಾಡೋಣ. ನಾನು ಇವತ್ತು ಏನ್ ತಂದಿದ್ದೀನಿ?
ಸರಿ, ಏನಿದೆಯೋ ಅದೇ ಮಾಡ್ತೀನಿ ಬಾ, ಹೊಟ್ಟೆ ತುಂಬ ತಿನ್ನೋದು.
ಬರ್ಬೇಕಾ?